ಕೇರಳಕ್ಕೆ ನೂರು ಮನೆ ಕಟ್ಟಿಕೊಡುವ ಕರ್ನಾಟಕ ಸರ್ಕಾರವನ್ನು ರಾಜ್ಯದ ಜಿಲ್ಲೆಯ ಬಡವರಿಗೆ ಮನೆ ಕಟ್ಟಿಕೊಡುವಂತೆ ಕೇಳುವ ತಾಕತ್ತು ಜಿಲ್ಲೆಯ ಕಾಂಗ್ರೆಸ್ ಶಾಸಕರಿಗೆ, ಸಚಿವರಿಗೆ ಇಲ್ಲವೇ ಎಂದು ಜಿಲ್ಲಾ ರೈತ ಮೋರ್ಚಾ ಉಪಾಧ್ಯಕ್ಷ ಅನಂತಮೂರ್ತಿ ಹೆಗಡೆ ರಾಜ್ಯ ಸರ್ಕಾರದ ವಿರುದ್ಧ ವಾಗ್ದಾಳಿ ನಡೆಸಿದರು.
ಸಿರಸಿಯ ಸಹಾಯಕ ಆಯುಕ್ತರ ಕಚೇರಿಯಲ್ಲಿ ಬಿಜೆಪಿ ರೈತ ಮೋರ್ಚಾದಿಂದ ಅಡಕೆ ಬೆಳೆ ಹಾನಿ, ಕೊಳೆ ರೋಗಕ್ಕೆ ಪರಿಹಾರ ಮತ್ತು ಮಳೆಯಿಂದ ಮನೆ ಕಳೆದುಕೊಂಡ ಬಡವರಿಗೆ ರಾಜ್ಯ ಸರ್ಕಾರದಿಂದ ಮನೆ ಕಟ್ಟಿಸಿಕೊಡಬೇಕೆಂದು ಆಗ್ರಹಿಸಿ ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿ ಆಯುಕ್ತರ ಮೂಲಕ ಮನವಿ ಸಲ್ಲಿಸಿದ ಅನಂತಮೂರ್ತಿ ಹೆಗಡೆ ಅವರು ರಾಜ್ಯ ಸರ್ಕಾರದ ವಿರುದ್ಧ ಹರಿಹಾಯ್ದರು. ಮಳೆಯಿಂದ ಜಿಲ್ಲೆಯಲ್ಲಿ ಹಲವರು ಮನೆಯನ್ನ ಕಳೆದುಕೊಂಡಿದ್ದಾರೆ. ಆದರೆ ರಾಜ್ಯ ಸರ್ಕಾರ ಪೂರ್ತಿ ಮನೆ ಕಳೆದುಕೊಂಡವರಿಗೆ ಕೇವಲ ಕಣ್ಣೊರೆಸುವ ತಂತ್ರದ ಭಾಗವಾಗಿ ಕೇವಲ ಒಂದು ಲಕ್ಷ ರೂಪಾಯಿ ಪರಿಹಾರ ನೀಡುತ್ತಿದೆ. ಭಾಗಶಃ ಹಾನಿಯಾದಲ್ಲಿ ಐದರಿಂದ ಹತ್ತು ಸಾವಿರ ನೀಡುತ್ತಿದೆ. ಈ ಪರಿಹಾರ ಮನೆ ಕಟ್ಟಲು ಎಲ್ಲಿ ಸಾಕಾಗುತ್ತದೆ? ಇಂದಿನ ಕಾಲದಲ್ಲಿ ಸುಸಜ್ಜಿತ ಶೌಚಾಲಯ ಕಟ್ಟಲು ಒಂದು ಲಕ್ಷ ರೂಪಾಯಿ ಬೇಕಾಗುತ್ತದೆ. ಇದೆಲ್ಲವೂ ಜಿಲ್ಲೆಯ ಕಾಂಗ್ರೆಸ್ ನಾಯಕರಿಗೆ ತಿಳಿದಿಲ್ಲವೇ? ಜಿಲ್ಲೆಯಲ್ಲಿ ನೂರ ಐವತ್ತಾರು ಬಡ ಜನರು ಸಂಪೂರ್ಣವಾಗಿ ಮನೆಯನ್ನ ಕಳೆದುಕೊಂಡಿದ್ದಾರೆ. ಐದುನೂರ ಎಂಬತ್ತಾರು ಜನರ ಮನೆ ಭಾಗಶಃ ಹಾನಿಯಾಗಿದೆ. ತಮ್ಮ ಹೈಕಮಾಂಡ್ ಮೆಚ್ಚಿಸಲು ಕೇರಳಕ್ಕೆ ಮನೆ ಕಟ್ಟಿಸಿಕೊಡುವ ಸಿದ್ದರಾಮಯ್ಯನವರಿಗೆ ನಮ್ಮ ಜಿಲ್ಲೆಯ ಜನರು ಕಾಣುವುದಿಲ್ಲವೇ? ನಾವ್ಯಾರೂ ಭಿಕ್ಷೆ ಕೇಳುತ್ತಿಲ್ಲ, ಜನರ ಹಕ್ಕನ್ನ ಕೇಳುತ್ತಿದ್ದೇವೆ ಎಂದು ಅವರು ಆಕ್ರೋಶ ವ್ಯಕ್ತಪಡಿಸಿದರು.
ಬಡವನ ಮನೆ ಕಟ್ಟಲಿಕ್ಕೆ ಒಂದ್ ಲಕ್ಷ ರೂಪಾಯಿನ ಕೊಡ್ತಾ ಇದ್ದೀರಿ. ನಿಮ್ಮ ಕಾಂಗ್ರೆಸ್ ಸರ್ಕಾರದ ಮಂತ್ರಿಗಳಿಗೆ, ಶಾಸಕರಿಗೆ ಮನುಷ್ಯತ್ವ ಇದೆಯಾ ಅಂತ ಕೇಳಲಿಕ್ಕೆ ಬಯಸ್ತೇನೆ ನಾನು. ನಾನು ವಿಶೇಷವಾಗಿ ಈ ಸಂದರ್ಭದಲ್ಲಿ ನಮ್ಮ ಜಿಲ್ಲೆಯ ಮುತ್ಸದ್ದಿ ರಾಜಕಾರಣಿಯಾದಂಥ ದೇಶಪಾಂಡೆ ಅವರು ಕೇಳಲಿಕ್ಕೆ ಬಯಸ್ತೇನೆ. ದೇಶಪಾಂಡೆ ಸಾಹೇಬ್ರೆ, ತಾವು ಇಷ್ಟು ವರ್ಷಗಳ ಕಾಲ ಸುದೀರ್ಘವಾದಂತಹ ಮುತ್ಸದ್ದಿತನ ಇದೆ, ರಾಜಕೀಯ ಅನುಭವ ಇದೆ. ತಮಗೆ ಸನ್ಮಾನ್ಯ ದೇ ಸಿದ್ದರಾಮಯ್ಯನವರ ಕೇಳಲಿಕ್ಕೆ ತಾಕತ್ತಿಲ್ವೇ? ನೋಡಿ, ಕೇರಳಕ್ಕೆ ಇದೇ ರೀತಿಯಲ್ಲಿ ಕೇರಳಕ್ಕಾಯ್ತು. ಕೇರಳಕ್ಕಾದಾಗ ಇವರೇನ್ ಹೇಳ್ತಾರೆ, ನೂರು ಮನೆಗಳನ್ನ ಕಟ್ಕೊಡ್ತೇನೆ ಅಂತ ಹೇಳಿ ಘೋಷಣೆ ಮಾಡ್ತಾರೆ, ರಾಹುಲ್ ಗಾಂಧಿ ಮೆಚ್ಚಿಸಬೇಕು ಅಂತ ಹೇಳಿ. ಇವರು ಉತ್ತರ ಕನ್ನಡ ಜಿಲ್ಲೆ, ಅದಿರೋ ಕರ್ನಾಟಕದಲ್ಲಿ ನಾವು ಹಾಕಿದ ಓಟಿನಿಂದ ನೀವು ಗೆದ್ದಿರುವಂತದ್ದು, ಅಲ್ಲಿ ಕೂತಿ ರಾಜ್ಯಭಾರ ಮಾಡ್ತಾ ಇರುವಂತದ್ದು ಸಿದ್ದರಾಮಯ್ಯನವರು. ಕೇರಳಕ್ಕಾದ್ರೆ ನೂರು ಮನೆ ಕೊಡ್ತೀರಿ, ಅದು ಸಂಪೂರ್ಣ ಮನೆ ಕಟ್ಸ್ಕೊಡ್ತೀರಿ. ನೀವೇನೋ ಒಂದ್ ಲಕ್ಷ ಎರಡು ಪರಿಹಾರ ಕೊಡ್ತಾರೆ, ಸಂಪೂರ್ಣ ಮನೆ ಕಟ್ಸ್ಕೊಡ್ತೀರಿ. ಆದ್ರೆ ನಮ್ಮ ಜನಕ್ಕೆ ಭಿಕ್ಷೆ ಕೊಡ್ತೀರಿ. ನಾವು ಭಿಕ್ಷೆ ತಗೊಳ್ಳಕ್ಕೆ ಇರೋ ಭಿಕ್ಷುಕ್ರ? ನೀವು ಮನುಷ್ಯತ್ವ ಬೇಡವಾ? ಅದನ್ನೇ ಕೇಳ್ತಾ ಇದ್ದೇನೆ. ನಮ್ಮ ದೇಶಪಾಂಡೆ ಅವರು ಇದನ್ನು ಯಾಕೆ ಹೇಳ್ತಾ ಇಲ್ಲ? ತಾವು ಮುತ್ಸದ್ದಿತನ ರಾಜಕಾರಣ ಮಾಡಬೇಕೇ ವಿನಃ ಈ ರೀತಿಯ ಹೇಡಿಗಳ ರೀತಿಯ ಸುಮ್ಮನೆ ಕೂತ್ಕೊಳ್ಳೋದು ಯಾವ ನ್ಯಾಯ ಇದೆ? ತಾವು ಇಷ್ಟು ವರ್ಷ ರಾಜಕೀಯದಲ್ಲಿದ್ದು ನಮ್ಮ ಜಿಲ್ಲೆಯ ವ್ಯಕ್ತಿಗಳಿಗೆ ಮನೆ ಕಟ್ಕೊಳ್ಳೋದಿರ ಪಾಪ ಇವು ತಾಡಪ ಒಂದು ತಾಡಪಾಲ ಹಾಕೊಂಡು ಅದು ಜೀವನ ಮಾಡ್ತಾ ಇದ್ದಾರೆ. ಮನೆ ಕಟ್ಕೊಳ್ಳೋ ಅಂತಂದ್ರೆ ಒಂದ್ ಲಕ್ಷ ರೂಪಾಯಿ ಕೊಟ್ಟು ಮನೆ ಕಟ್ಕೊ ಅಂದ್ರೆ ಇವತ್ತು ಏನೋ ಹಣ ಇಲ್ಲ, ಹೆಂಗ್ ಮನೆ ಕಟ್ಕೋತಾರೆ?
ತಮಗೆ ಸರ್ಕಾರ ಊಟದ ಕಾರ್ ಕೊಟ್ಟಿದೆ, ಎಲ್ಲ ಫೆಸಿಲಿಟಿ ಕೊಟ್ಟಿದೆ, ಎಲ್ಲ ಅಧಿಕಾರ ಕೊಟ್ಟಿದೆ, ಎಲ್ಲ ಕೊಟ್ಟರು ಕೂಡ ತಾವೇನು ಕೂಡ ಮಾತನಾಡುವಂತ ಕೆಲಸ ಮಾಡ್ತಾ ಇಲ್ಲ.
ಬಿಜೆಪಿ ರೈತ ಮೋರ್ಚಾ ಜಿಲ್ಲಾಧ್ಯಕ್ಷ ರಮೇಶ್ ನಾಯ್ಕ್ ಕುಪ್ಪಳ್ಳಿ ಮಾತನಾಡಿ, ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಸತ್ತಿದ್ಯಾ ಬದುಕಿದೆಯಾ ಎಂದು ತಿಳಿಯುತ್ತಿಲ್ಲ. ಜಿಲ್ಲೆಯಲ್ಲಿ ಮಳೆಯಿಂದ ಕೊಳೆ ರೋಗದಿಂದ ಅಡಿಕೆ ಬೆಳೆಗಾರರು ಕಂಗಾಲಾಗಿದ್ದಾರೆ. ಬಹುತೇಕ ಭಾಗದಲ್ಲಿ ಬೆಳೆ ಹಾನಿಯಾಗಿದೆ. ಈ ನಿಟ್ಟಿನಲ್ಲಿ ಜಿಲ್ಲೆಯ ಕಾಂಗ್ರೆಸ್ ನಾಯಕರು ಸರ್ಕಾರದ ಗಮನ ಸೆಳೆದು ವಿಶೇಷ ಅನುದಾನ ತರಬೇಕೆಂದು ಅವರು ಆಗ್ರಹಿಸಿದರು. ರಾಜ್ಯ ಸರ್ಕಾರ ಈ ಕೂಡಲೇ ಜಿಲ್ಲೆಯಲ್ಲಿ ಮನೆ ಕಳೆದುಕೊಂಡವರಿಗೆ ಹತ್ತು ಲಕ್ಷ ಪರಿಹಾರ ನೀಡಬೇಕು. ಈ ವರ್ಷ ಭಯಂಕರವಾಗಿ ಮಳೆಯಾದ್ದರಿಂದ ಅಡಿಕೆ ಬೆಳೆ ಐವತ್ತು ಪ್ರತಿಶತರಿಂದ ಅರವತ್ತು ಪ್ರತಿಶತದಷ್ಟು ಹಾನಿಯಾಗಿದೆ. ರೈತರ ಬೆಳೆ ಕೊಳೆ ರೋಗಕ್ಕೆ ತುತ್ತಾಗಿ ರೈತರ ಸ್ಥಿತಿ ಚಿಂತಾಜನಕವಾಗಿದ್ದು, ಬಹುತೇಕ ರೈತರು ಬೆಳೆ ಸಾಲ ಮತ್ತು ಇತರೆ ಸಾಲವನ್ನು ತೆಗೆದುಕೊಂಡು ಕೃಷಿಯನ್ನ ನಿರ್ವಹಣೆ ಮಾಡಿರುತ್ತಾರೆ. ಈ ರೀತಿ ಕೊಳೆ ರೋಗ ಬಂದಿದ್ದರಿಂದ ರೈತರ ಸ್ಥಿತಿ ಚಿಂತಾಜನಕವಾಗಿದ್ದು, ಅಲ್ಲದೆ ಇದಕ್ಕೂ ಮೊದಲು ಹಲವಾರು ಸಂಘ ಸಂಸ್ಥೆಗಳು ಈ ವಿಚಾರವಾಗಿ ಮನವಿ ಮಾಡಿದ್ದರೂ ಸಹ ಸರ್ಕಾರ ಸ್ಪಂದನೆ ಮಾಡದಿರುವುದು ವಿಷಾದನೀಯ. ಆದ್ದರಿಂದ ಈ ಕೂಡಲೇ ನಮ್ಮ ಜಿಲ್ಲೆಯ ರೈತರಿಗೆ ವಿಶೇಷ ಪರಿಹಾರದ ಪ್ಯಾಕೇಜ್ ಅನ್ನ ಘೋಷಣೆ ಮಾಡಬೇಕು. ಇಲ್ಲವಾದರೆ ಮುಂದಿನ ದಿನಗಳಲ್ಲಿ ಭಾರತೀಯ ಜನತಾ ಪಾರ್ಟಿ ರೈತ ಮೋರ್ಚಾ ವತಿಯಿಂದ ಉಗ್ರವಾದ ಹೋರಾಟವನ್ನ ಮಾಡಬೇಕಾದೀತು ಎನ್ನುವ ಎಚ್ಚರಿಕೆಯನ್ನ ಈ ಮೂಲಕ ನೀಡುತ್ತಿದ್ದೇವೆ ಎಂದು ಅವರು ಹೇಳಿದರು.
ಏನು ಈ ಸರ್ಕಾರ ಇದುವರೆಗೂ ಏನು ಪರಿಹಾರ ಘೋಷಣೆ ಮಾಡಿಲ್ಲ. ಈ ಸರ್ಕಾರ ಸರದಿ ಆಗ್ತಾ ಇಲ್ಲ. ಸರ್ಕಾರ ಬಂದು ಒಂದೂವರೆ ವರ್ಷ ಆಯ್ತು, ಯಾವುದೇ ಒಂದು ರೋಡ್ ಆಗಲಿ ಯಾವುದೇ ಆಗಲಿ ಇವತ್ತು ಆಗ್ತಾ ಇಲ್ಲ. ಇವತ್ತು ಪಿ ಡಬ್ಲ್ಯೂ ರಸ್ತೆಗಳು ಅಕ್ಕಪಕ್ಕ ಇವತ್ತು ಮಟ್ಟಿ ಸವರ್ಲಿಕ್ಕೆ ಅವ್ರ ಹತ್ರ ಹಣ ಇಲ್ಲ. ಅದಕ್ ಅದಕ್ಕೋಸ್ಕರ ಈ ಸರ್ಕಾರ ಸತ್ತೋಗಿದೆ ಅಂತೇಳಿ ನಾವು ಭಾವಿಸ್ತಾ ಇದ್ದೇವೆ. ಅದೇ ರೀತಿಯಾಗಿ ನಮ್ಮ ಜಿಲ್ಲೆಯಲ್ಲಿ ಮನೆಯನ್ನು ಕ ಕಳ್ಕೊಂಡಿದ್ದಾರೆ, ಇದು ಸಂಪೂರ್ಣವಾಗಿ ನಾಶವಾಗಿ ಆಗವೆ. ಅಂತ ಮನೆಗಳಿಗೆ ಕೇವಲ ಒಂದ್ ಲಕ್ಷ ರೂಪಾಯಿ ಕೊಟ್ಟಿದೆ. ಅದು ಸೇ ಅದು ಕೇವಲ ಅದು ಒಂದ್ ಲಕ್ಷ ಈಗಿನ ಒಂದು ದಿನಮಾನದಲ್ಲಿ, ಯಾಕಂದ್ರೆ ಅವರಿಗೆ ಅಡಿಪಾಯ ಹಾಕ್ಲಿಕ್ಕೂ ಸಾಧ್ಯ ಇಲ್ಲ. ಅದಕ್ಕೋಸ್ಕರ ಇವತ್ತು ಸರ್ಕಾರ ಹತ್ತು ಲಕ್ಷ.
ಬಿಜೆಪಿ ಗ್ರಾಮೀಣ ಮಂಡಲ ಅಧ್ಯಕ್ಷೆ ಉಷಾ ಹೆಗಡೆ ಮತ್ತು ನಗರಸಭೆ ಅಧ್ಯಕ್ಷ ಶರ್ಮಿಳಾ ಮಾದನಗೇರಿ ಮಾತನಾಡಿದರು. ಈ ಸಂದರ್ಭದಲ್ಲಿ ನಗರ ಮಂಡಲಾಧ್ಯಕ್ಷ ಆನಂದ್ ಸಾಲೇರ್, ಪಕ್ಷದ ಪ್ರಮುಖರಾದ ನಂದನ್ ಸಾಗರ್, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯೆ ಶೋಭಾ ನಾಯ್ಕ್, ಅಂಕೋಲಾ ರೈತ ಮೋರ್ಚಾ ಅಧ್ಯಕ್ಷ ಎಂಎನ್ ಭಟ್, ಪ್ರಧಾನ ಕಾರ್ಯದರ್ಶಿ ಸೇರಿದಂತೆ ಜಿಲ್ಲಾ ರೈತ ಮೋರ್ಚಾದ ಪದಾಧಿಕಾರಿಗಳು, ಬಿಜೆಪಿ ಪ್ರಮುಖರಾದ ಜಿಆರ್ ಹೆಗಡೆ ಬೆಳ್ಳಿಕೇರಿ, ನಾಗರಾಜ್ ನಾಯ್ಕ್, ರವಿಚಂದ್ರ ಶೆಟ್ಟಿ ಸೇರಿದಂತೆ ಇನ್ನಿತರರು ಇದ್ದರು. Canara plus news, Sirsi.